ಕನ್ನಡ ಸಾಹಿತ್ಯ ಪರಿಷತ್ ಮೂರ್ನಾಡು ಹೋಬಳಿ ಘಟಕದ ವತಿಯಿಂದ ಅಧ್ಯಕ್ಷರಾದ ಈರಮಂಡ ಹರಿಣಿ ವಿಜಯ್ ಅವರ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿ, ಸದಸ್ಯರು ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ಶಿವಮೊಗ್ಗದ ಕುವೆಂಪು ಅವರ ಜನ್ಮಸ್ಥಳ ಕುಪ್ಪಳ್ಳಿಯ ಕವಿಮನೆ ಕವಿಶೈಲಕ್ಕೆ ತೆರಳಿ ವಿಶ್ವ ಮಾನವ ದಿನಾಚರಣೆಯಿಂದ ವಿಭಿನ್ನವಾಗಿ ಆಚರಣೆ ಮಾಡಿದರು. ಕವಿಶೈಲದಲ್ಲಿ ಕವಿ ಕುವೆಂಪು ಅವರ ಸಮಾಧಿಗೆ ನಮನ ಸಲ್ಲಿಸಿ ಆರಂಭಿಸಿದ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಬಳಿಕ ಸರ್ವರಿಂದ ರೈತಗೀತೆಯನ್ನು ಹಾಡಲಾಯಿತು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ನ ಮೂರ್ನಾಡು ಹೋಬಳಿ ಘಟಕದ ಅಧ್ಯಕ್ಷೆ ಹರಿಣಿ ವಿಜಯ್ ಅವರು, ವಿಶ್ವ ಮಾನವ ಸಂದೇಶವನ್ನ ಜಗತ್ತಿಗೆ ಸಾರಿ ಮೊದಲ ಬಾರಿಗೆ ಕರುನಾಡಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಶ್ರೇಷ್ಠ ರಾಷ್ಟ್ರಕವಿ ಕುವೆಂಪು ತಮ್ಮ ಸಾಹಿತ್ಯದಿಂದ ಕನ್ನಡಿಗರ ಮನಗಳಲ್ಲಿ ಶಾಶ್ವತ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಜಾತಿಗೆ ನಿಲುಕದ ನಕ್ಷತ್ರ ವಿಶ್ವಮಾನವ ಕುವೆಂಪು. ನಾವು ದೇಶ, ಭಾಷೆ, ಮತ, ಜಾತಿ, ಜನಾಂಗ, ವರ್ಣ ಇತ್ಯಾದಿ ಉಪಾಧಿಗಳಿಂದ ಬದ್ಧನನ್ನಾಗಿ ಮಾಡುತ್ತೇವೆ. ಅವೆಲ್ಲವುಗಳಿಂದ ಪಾರಾಗಿ ಅವನನ್ನ ಬುದ್ಧನನ್ನಾಗಿಸಿ ವಿಶ್ವ ಮಾನವನನ್ನಾಗಿ ಪರಿವರ್ತಿಸುವುದೇ ನಮ್ಮ ವಿದ್ಯೆ, ಸಂಸ್ಕೃತಿ, ನಾಗರಿಕತೆ ಇವು ಎಲ್ಲರ ಆದ್ಯ ಕರ್ತವ್ಯವಾಗಬೇಕೆಂದರು.
ನಮ್ಮ ಮೂರ್ನಾಡು ಘಟಕದ ಎಲ್ಲ ಸದಸ್ಯರಿಗೂ, ಪದಾಧಿಕಾರಿಗಳಿಗೂ ಹಾಗೂ ಕನ್ನಡ ಅಭಿಮಾನಿಗಳಿಗೂ ನಮಸ್ತೆ. ಈ ದಿನ ನಾವು ಕುವೆಂಪು ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಮೂರ್ನಾಡಿನಿಂದ ಪ್ರತಿಯೊಬ್ಬರು ನೀವು ಕನ್ನಡ ಅಭಿಮಾನಿಗಳು ಅಷ್ಟೊಂದು ಉತ್ಸುಕದಿಂದ ಬಂದಿದ್ದೀರಾ. ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ವಿಶ್ವ ಮಾನವ ದಿನಾಚರಣೆ ಅಂದರೆ ಕುವೆಂಪುರವರ ಹುಟ್ಟಿದ ದಿನ ವಿಶ್ವ ಮಾನವ ದಿನಾಚರಣೆ ಅಂತ ಹೇಳಿ ನಾವು ಕರಿತೀವಿ. ಅವರು ವಿಶ್ವ ಮಾನವ ಅಂತ ಹೇಳಿ ಸಾರಿದ್ದಾರೆ, ಪ್ರತಿ ಇದಕ್ಕೂ ಸಾರಿದ್ದಾರೆ. ಯಾಕಾಗಿ ಆ ವಿಶ್ವ ಮಾನವ ದಿನಾಚರಣೆ ಆಗಿ ಬಂತು? ನಾವು ಅದೇ ರೀತಿಯಲ್ಲಿ ಅವರ ಒಂದು ಮಾರ್ಗದಲ್ಲಿ ನಾವು ನಡಿಬೇಕು. ಏಕೆಂದರೆ ಯಾವುದೇ ಜಾತಿ ಆಗಲಿ, ಭೇದ ಆಗಲಿ, ಮತ ಆಗಲಿ ಯಾವುದೇ ಇರಬಾರ್ದು. ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಥರ ನಾವು ಇರಬೇಕು ಅಂತ ಹೇಳಿ ನಮ್ಮ ಕುವೆಂಪುರವರು ಸಾರಿದ್ದಾರೆ. ನಾವು ಏನೇ ಇದ್ರೂ ನಮ್ಮ ವಿದ್ಯೆಯಿಂದ ನಾವು ಮುನ್ನುಗ್ಗಬೇಕು. ಆ ರೀತಿಯಲ್ಲಿ ಅವರ ಸಾಹಿತ್ಯ ಆಗಿರ್ಬೋದು, ಪ್ರತಿಯೊಂದು ಅಷ್ಟೆ. ನೀವೀಗ ಕೇಳ್ಬೋದು, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ನಾವು ಹೇಗಿರಬೇಕು ಅಂತ ಹೇಳಿದ್ರೆ ನಮ್ಮ ಜೀವನ ಅನಿಕೇತನವಾಗಿರಬೇಕು ಅಂತ ಹೇಳಿ ಕುವೆಂಪುರವರು ಸಾರಿದ್ದಾರೆ. ಅದೇ ದಾರಿಯಲ್ಲಿ ಅದಕ್ಕಾಗಿ ಇವತ್ತು ವಿಶ್ವ ಮಾನವ ದಿನಾಚರಣೆ ಅಂತ ಹೇಳಿ ನಾವು ಕರಿತೀವಿ. ಅವರ ಹುಟ್ಟಿದ ದಿನವನ್ನು ನಾವೆಲ್ಲರೂ ಅವರ ಒಂದು ಮಾರ್ಗದಲ್ಲಿ ಹೋಗುವ, ಅವರ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು, ಹಾಗಾಗಿ ನಾವೆಲ್ಲ ಒಟ್ಟಾಗಿ ಸೇರಿ ನಮ್ಮ ಇಲ್ಲಿ ಕುವೆಂಪು ಜನ್ಮಸ್ಥಳದಲ್ಲಿ ಬಂದು ನಾವು ಅವರ ಒಂದು ದಿನಾಚರಣೆ ಮಾಡಿದ್ದೀವಿ. ಖಂಡಿತವಾಗಿಯೂ ಕುವೆಂಪು ಅವರವರಿಗೆ ನಮ್ಮ ಈ ದಿನಾಚರಣೆ ಅವರಿಗೆ ತಲುಪಿರುತ್ತೆ. ತಮಗೆಲ್ಲರಿಗೂ ಈ ಒಂದು ದಿನಾಚರಣೆಯಲ್ಲಿ ಪಾಲ್ಗೊಂಡು ತಮ್ಮೆಲ್ಲರಿಗೂ ವಂದನೆಗಳು. ಎಷ್ಟೋ ಜನ ಈಗ ಬಂದಿದ್ದೀರಾ, ಕವನ ಹೇಳ್ತೀರಾ, ಸಾಹಿತ್ಯ ಹೇಳ್ತೀರಾ, ತಾವೆಲ್ಲ ಪಾಲ್ಗೊಂಡಿದ್ದೀರಾ. ಮತ್ತೊಮ್ಮೆ ತಮ್ಮೆಲ್ಲರಿಗೂ.
ಕನ್ನಡ ಸಾಹಿತ್ಯ ಪರಿಷತ್ ಮೂರ್ನಾಡು ಹೋಬಳಿ ಘಟಕದ ವತಿಯಿಂದ ವಿಶ್ವ ಮಾನವ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಡಾಕ್ಟರ್ ಕುವೆಂಪುರವರ 121ನೆಯ ಜನ್ಮ ದಿನಾಚರಣೆಯ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹರಿಣಿರವರಿಗೂ ಹಾಗೂ ನಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೂ, ನಮ್ಮ ಸಹೋದರಿಯರಿಗೂ, ಹಿರಿಯರಿಗೂ, ಕಿರಿಯರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಮೊದಲಿಗೆ ಪ್ರಾರ್ಥನೆ.
ಓಂಕಾರನಾದ ಪ್ರಿಯ ಹೇ ಗಣಪ, ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಓಂಕಾರನಾದ ಪ್ರಿಯ ಹೇ ಗಣಪ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದೆ ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿನಗಿದೆ ನಮ್ಮ ನಮಸ್ಕಾರ. ಹೇ ಪ್ರಭು, ನಿನಗಿದು ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ. ನಗುಮುಖದಿಂದ ಜಗವನ್ನು ನೋಡುತ್ತ ಮಂದಹಾಸದ ಕುಳಿತಿಹ ದೇವ, ಅಭಯ ಹಸ್ತಾರತಿ ಹೇ ಗಣನಾಥ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು.
ಬಹಳ ಸುಂದರವಾಗಿದ್ದೇವೆ ಅಂದರೆ ನಿಜವಾಗ್ಲೂ ನಮಗೆ ಬಹಳ ಒಂದು ಸಂತೋಷದ ವಿಷಯ ಹಾಗೂ ಸುಂದರವಾದ ಈ ಕ್ಷಣದೊಂದಿಗೆ ಇವತ್ತು ನಾವು ನಮ್ಮ ಅಧ್ಯಕ್ಷರು ಹಾಗೂ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕೆಳಗೆ ಬರ್ಬೋದಿತ್ತಲ್ಲ ಸರ್, ಅಲ್ಲೇ ಊಟ ಮಾಡ್ಬೋದಿತ್ತಲ್ಲ. ನೀವು ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ? ನಾವು 4:30 ಅಂದರೆ 2, 2:30, 2:45, 3 ಗಂಟೆವರೆಗೂ ಊಟ ಇದೆ. ಹೌದು ಮೇಡಮ್, ನಾವು ಸ್ಟಾಫ್ನವರು. ಅಲ್ಲೇ ನಾವು ವರ್ಕ್ ಮಾಡೋದು. ಒಂದು ಅಲ್ಲಿ ಸಂಜೆ ನಮ್ಮದು ರೂಮಲ್ಲಿ 7ರಿಂದ ಬೆಳಗ್ಗೆ 8 ಗಂಟೆವರೆಗೂ. ಎಲ್ಲ ಬೆಳಗ್ಗೆ 3:30, 4 ಗಂಟೆ ಇಲ್ಲ ಅಂದರೆ ಮತ್ತೆ ಹಸುವೆಲ್ಲ ತಿನ್ಬಿಟ್ಟು ಬೆಳಗ್ಗೆ ಮಾಡ್ತೀವಿ.
ಪ್ರಕೃತಿ ಮಡಿಲಲ್ಲಿ ಮೀನಾಕ್ಷಿ ಮರಗೋಡು, ರಮ್ಯಾ ಕೆಜಿ, ಸುಗೀತಾ ಮರಗೋಡು, ಹಾಕತ್ತೂರು ಪ್ರೌಢಶಾಲೆಯ ಶಿಕ್ಷಕ ಮುನೀರ್, ಮೂರ್ನಾಡು ಪಿಎಂ ಶಾಲೆಯ ಶಿಕ್ಷಕ ರಾಜೇಶ್, ಮರಗೋಡಿನ ಪ್ರೇಮ ಗಣೇಶ್, ತಾರಾದೇವಿ, ಸುಗೀತಾ, ಸುಷ್ಮಿತಾ, ಮೀನಾಕ್ಷಿ ಅವರು ಹಾಡುಗಳನ್ನು ಪ್ರಸ್ತುತಿಗೊಳಿಸಿದರು.